ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ, ಉತ್ತರ ಕನ್ನಡ. ಪಾಲಕರೇ, ಎಲ್ಲರಿಗೂ ನಮಸ್ಕಾರ. ಸೊ ನಿಮ್ಗೆಲ್ಲರಿಗೂ ತಿಳಿದಂಗೆ ಆಲ್ರೆಡಿ ನವೋದಯದ ಫಲಿತಾಂಶಗಳು ಹೊರಬಿದ್ದಿವೆ. ಸಿಕ್ಸ್ತ್ ಹಾಗೂ ನೈನ್ತ್ ನ ಎಂಟ್ರೆನ್ಸ್ ರಿಸಲ್ಟ್ ಆಲ್ರೆಡಿ ಹೊರಬಿದ್ದಿದೆ. ಕೆಲವರಲ್ಲಿ ತುಂಬಾ ಪ್ರಶ್ನೆ ಅಂದ್ರೆ, ಈಗ ರಿಸಲ್ಟ್ ಬಂದಿದೆ, ಈಗ ನಾವೇನ್ ಮಾಡಬೇಕು, ಸೊ ನೆಕ್ಸ್ಟ್ ADMISSION PROCESS ಏನಿರುತ್ತೆ, ಅಥವಾ ನಮ್ಮ ಮಕ್ಕಳನ್ನ ಯಾವ ತರ ನಾವು ತಯಾರು ಮಾಡಬೇಕು, ನೆಕ್ಸ್ಟ್ ಹಂತಗಳೇನು ಅನ್ನೋದನ್ನ ನಾನು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೇನೆ. ನಿಮಗೆ ಯಾವ್ದೆಲ್ಲ ಡಾಕ್ಯುಮೆಂಟ್ ನ ವೆರಿಫಿಕೇಶನ್ ಮಾಡಿಸ್ಬೇಕು ಅನ್ನೋ ಬಗ್ಗೆ ಒಂದು ಕಿರು ಮಾಹಿತಿ ಇಲ್ಲಿದೆ. ಸೊ ಮೊದಲನೇದಾಗಿ ನಾವು ನವೋದಯ ರಿಸಲ್ಟ್ ನ ಯಾವ ತರ ಚೆಕ್ ಮಾಡೋದು ಅಂತ ನೋಡೋಣ. ಸೊ ಫಸ್ಟ್ ಬಂದ್ಬಿಟ್ಟು ನಾವು ಎನ್ ವಿ ಎಸ್ ಸೈಟ್ ಹೋಗ್ಬೇಕು. ಆಯ್ತಾ? ಗೂಗಲ್ ಪೇಜ್ ಅಲ್ಲಿ ಎನ್ ವಿ ಎಸ್ ನವೋದಯ ವಿದ್ಯಾಲಯ ಸಮಿತಿ ಅಂತ ಎನ್ ವಿ ಎಸ್ ಅಂತ ಟೈಪ್ ಮಾಡಿದ್ರೆ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ನವೋದಯ ವಿದ್ಯಾಲಯ ಸಮಿತಿ ಅಂತ. ಸೊ ಇದನ್ನು ನಾವು ಕ್ಲಿಕ್ ಮಾಡಿದಾಗ ಸೊ ಈ ತರ ಒಂದು ಆ, ನವೋದಯ ವಿದ್ಯಾಲಯದ ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, click here to check the result of class six J N V S T ಅಂತ ಸರ್. ಹಾಗೆ ಇದ್ರ ಕೆಳಗಡೆ click the result of ninth standard ಅಂತ ಇದೆ. ಸೊ ನೀವು ಸಿಕ್ಸ್ ಅಥವಾ ನೈನ್ತ್ ರಿಸಲ್ಟ್ ಯಾವ್ದು ಬೇಕು ಅದನ್ನ ಕ್ಲಿಕ್ ಮಾಡಿದಾಗ ನೋಡಿ, ಇವೆರಡು ಲಿಂಕ್ ಅನ್ನು ಕಾಣ್ತಾ ಹೋಗ್ತಾ click here to check the result of class six ಅಂತಿದೆ. ಇದು lateral entry selection test of twenty four ಅಂದ್ರೆ ಲ್ಯಾಟ್ರಲ್ ಎಂಟ್ರಿ ಅಂದ್ರೆ ನೈನ್ತ್ ಸ್ಟ್ಯಾಂಡರ್ಡ್ ನ ಲ್ಯಾಟ್ರಲ್ ಎಂಟ್ರಿ ಆಗುತ್ತೆ. ಸೊ ಇದನ್ನ ಕ್ಲಿಕ್ ಮಾಡಿದಾಗ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ಮಗುವಿನ ರೋಲ್ ನಂಬರ್ ಹಾಗೂ ಜನ್ಮ ದಿನಾಂಕವನ್ನ ಹಾಕೋದ್ರ ಮೂಲಕ ನಿಮ್ಮ ಮಗುವಿನ ರಿಸಲ್ಟ್ ನ ನೀವು ನೋಡಬಹುದು. ಅಪ್ಪಿತಪ್ಪಿ ನೀವು ಸೆಲೆಕ್ಷನ್ ಆದ್ರೆ ಕಂಗ್ರಾಚುಲೇಷನ್ಸ್, you are selected ಅಂತ ಬರುತ್ತೆ. ಇಲ್ಲ ನೀವು ಸೆಲೆಕ್ಷನ್ ಆಗಿಲ್ಲ ಅಂದ್ರೆ sorry, you are not in the main list ಅಂತ ಒಂದು ಮೆಸೇಜ್ ತೋರಿಸುತ್ತೆ. ಸೊ ಹಾಗೆ ಕೆಲವೊಂದು ಪಾಲಕರಲ್ಲಿ ಈ ಫಸ್ಟ್ ಲಿಸ್ಟ್ ಸೆಕೆಂಡ್ ಲಿಸ್ಟ್ ಬರುತ್ತಾ ಅಂತ ತುಂಬಾ ಜನ ಕೇಳ್ತಾರೆ. ಸರ್, ಫಸ್ಟ್ ಲಿಸ್ಟ್ ಬಂದಿದೆ ಆಲ್ರೆಡಿ, ನಮ್ಮ ಮಗು ಸೆಲೆಕ್ಷನ್ ಆಗಿಲ್ಲ, ಆದ್ರೆ ಸೆಕೆಂಡ್ ಲಿಸ್ಟ್ ಮತ್ ಬ- ಮತ್ತೆ ಬರುತ್ತಾ, ಸೆಕೆಂಡ್ ಲಿಸ್ಟ್ ಮತ್ ಬರುತ್ತಾ ಅನ್ನೋ ಒಂದು ಚಿಂತೆ ಇದೆ. ಸೊ ಸಿಂಪಲ್ ಆಗಿ ನಿಮ್ಗೆ ಹೇಳ್ತೇನೆ, ಫಸ್ಟ್ ಲಿಸ್ಟ್ ಸೆಕೆಂಡ್ ಲಿಸ್ಟ್ ಅಂದ್ರೆ ಏನು ಅಂತ ಒಂದು ಮಾಹಿತಿ ಕೊಡ್ತೇನೆ. ಸೊ ಇವಾಗ ಆ, ಒಂದು ಆ, ಜಿಲ್ಲೆಗೆ, ಪ್ರತಿಯೊಂದು ಜಿಲ್ಲೆಗೆ ನವೋದಯದಿಂದ ಏಯ್ಟಿ ಸೀಟ್ಸ್ ತಗೋತಾರೆ. ಓಕೆ, ಎಂಬತ್ ಸೀಟ್ ತಗೋತಾರೆ. ಸೊ ಎಂಬತ್ ಸೀಟ್ ಅಲ್ಲಿ ಇರೋದು ಆಕ್ಚುಲಿ ಒಂದೇ ಲಿಸ್ಟ್ ಜೆ ಎನ್ ವಿ ಅವ್ರು ಬಿಡ್ತಾರೆ. ಆದ್ರೆ ಆ multiple list round one round two ಅಂತ ಏನ್ ಸೆಲೆಕ್ಷನ್ ಲಿಸ್ಟ್ ಅಂತ ಆತರ ಯಾವುದೂ ಇರಲ್ಲ. ಸೊ ಈ ತರ ಯಾವ್ದು ಅಂತ ಹೇಳಿದ್ರೆ, ಆ, ನಾವು ಪಾಲಕರು ಅಂತೇವೆ, ಆ, ಮಗು ನಮ್ಮ ಮಗು ಫಸ್ಟ್ ಲಿಸ್ಟ್ ಸೆಲೆಕ್ಷನ್ ಆಗಿಲ್ಲ ಸರ್, ಮೇನ್ ಲಿಸ್ಟ್ ಅಲ್ಲಿ ಇಲ್ಲ, ಸೆಕೆಂಡ್ ಲಿಸ್ಟ್ ಅಲ್ಲಿ ಆಗ್ಬೋದಾ, ಸೆಕೆಂಡ್ ಲಿಸ್ಟ್ ಯಾವ ತರ ಇರುತ್ತೆ ಅನ್ನೋ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಇದೆ. ಸೆಕೆಂಡ್ ಲಿಸ್ಟ್ ಅಂದ್ರೆ ಏನು ಅಂತ ಹೇಳ್ತಾನೆ. ಸೊ ಮೊದಲನೇದಾಗಿ ಅವರು ಎಂಬತ್ತು ಮಕ್ಕಳ ಸೆಲೆಕ್ಷನ್ ಲಿಸ್ಟ್ ನ ಬಿಡ್ತಾರೆ. ಅಂದ್ರೆ ಟಾಪ್ ಏಯ್ಟಿ ಯಾರಿರ್ತಾರೆ, ಕ್ಯಾಟಗರಿ ವೈಸ್ ಸೆಲೆಕ್ಷನ್ ಮಾಡ್ತಾರೆ, ಗ್ರಾಮೀಣ ಯಾರಿದ್ದಾರೆ, ಅರ್ಬನ್ ಯಾರು ನೋಡ್ಕೊಂಡು ಯಾರು ಟಾಪ್ ಏಯ್ಟಿ ಇರ್ತಾರೆ ಅವರನ್ನ ಎಂಬತ್ತು ಮಕ್ಕಳ ರಿಸಲ್ಟ್ ನ ಬಿಡ್ತಾರೆ. ಎಂಬತ್ತು ಮಕ್ಕಳ ರಿಸಲ್ಟ್ ನ ಏನ್ ಮಾಡ್ತಾರೆ ಅವರು, ಹ್ಮ್, ಹತ್ತು ದಿನಗಳ ಕಾಲ ಅವಕಾಶ ಕೊಟ್ಟು ಅವರಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರೀತಾರೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ಎಂಬತ್ತು ಹುಡುಗರು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆದ್ರೆ ಸೆಕೆಂಡ್ ಲಿಸ್ಟ್ ನಿಮ್ಗೆ ಸಿಗಲ್ಲ. ಸೆಕೆಂಡ್ ಲಿಸ್ಟ್ ಯಾವುದೇ ರೀತಿಯಿಂದ ಎನ್ ವಿ ಎಸ್ ಇಂದ ಅವರು ಬಿಡಲ್ಲ. ತಪ್ಪಿ ತಪ್ಪಿ ಈ ಎಂಬತ್ತು ಹುಡುಗರಲ್ಲಿ ಎಂಬತ್ತು ಜನ ಆ, ದಾಖಲಾದ್ರೂ ಕೂಡ ಸೆಕೆಂಡ್ ಲಿಸ್ಟ್ ಇರಲ್ಲ. ಸೊ ಯಾವಾಗ ಸೆಕೆಂಡ್ ಲಿಸ್ಟ್ ಬರುತ್ತೆ ಅಂದ್ರೆ ಈ ಎಂಬತ್ತು ಹುಡುಗರಲ್ಲಿ ಯಾವ ವಿದ್ಯಾರ್ಥಿಯ ಡಾಕ್ಯುಮೆಂಟ್ ವೆರಿಫಿಕೇಶನ್ ಫೇಲ್ ಆಗುತ್ತೆ ಅಥವಾ ಯಾವ ವಿದ್ಯಾರ್ಥಿ ಆ, ತನಗೆ ಸಂಬಂಧಪಟ್ಟ ಕೆಲವೊಂದು ದಾಖಲಾತಿನ ಒದಗಿಸ್ಲಿಕ್ಕೆ ವಿಫಲನಾಗ್ತಾನೆ ಅಂತ ಕ್ಯಾಟಗರಿಯಲ್ಲಿ ಏನಾಗುತ್ತೆ, ಅಂತ ಸಮಯದಲ್ಲಿ ಆ ವಿದ್ಯಾರ್ಥಿಯ ಅಡ್ಮಿಷನ್ ಕ್ಯಾನ್ಸಲ್ ಆಗೋದು. ಸೊ ಅವನು ಕ್ಲಿಯರ್ ಮಾಡಿದ್ರು ಕೂಡ, ರಿಸಲ್ಟ್ ಅಲ್ಲಿ ಅವನು ಸೆಲೆಕ್ಷನ್ ಆಗಿದ್ರು ಕೂಡ, ಅವನ ಡಾಕ್ಯುಮೆಂಟ್ ಸರಿ ಇಲ್ದರೆ ಅವನು ಅಲ್ಲಿಂದ ಎಕ್ಸೆಕ್ಟ್ ಆಗ್ತಾನೆ. ಅದೇ ತರಹ ಕೆಲವೊಂದು ವಿದ್ಯಾರ್ಥಿಗಳು ನಾವು ಹೋಗಲ್ಲ ಅಂತ ನಾವು ಬೇರೆ ಸೈನಿಕ್ ಕೂಡ ಆಗಿರುತ್ತೆ. ಸೊ ಅವ್ರು ನವೋದಯನ ಬಿಟ್ಟು ಸೈನಿಕಲ್ಲಿ ಸೀಟ್ ತಗೊಂಡಾಗ ಈ ಏಯ್ಟಿ ಸೀಟ್ ಅಲ್ಲಿ ಎಷ್ಟು ಕಡಿಮೆ ಸೀಟ್ಗಳು ಅಡ್ಮಿಷನ್ ಆಗ್ತಾವಲ್ವಾ. ಸೊ ಫಾರ್ ಎಕ್ಸಾಂಪಲ್ ಏಯ್ಟಿಯಲ್ಲಿ ಮೊದಲೇ ರೌಂಡ್ ಅಲ್ಲಿ ಅರವತ್ನಾಲ್ಕು ಜನ ಏನಾದ್ರೂ ಆ ನವೋದಯಕ್ಕೆ ಅಡ್ಮಿಷನ್ ತಗೊಂಡ್ರೆ ಈಗ ಉಳಿದ ಹದಿನಾರು ಸೀಟ್ಗಳು ಇರ್ತಾವಲ್ಲ, ಸೊ ಉಳಿದ ಹದಿನಾರು ಸೀಟಿಗೆ ಅವ್ರು ಏನ್ ಮಾಡ್ತಾರೆ, ಸೆಕೆಂಡ್ ಲಿಸ್ಟ್ ಅಂತ ಬಿಡ್ತಾರೆ. ಸೊ ಇದೇ ಸೆಕೆಂಡ್ ಲಿಸ್ಟ್ ಆಗಿರುತ್ತೆ. ಸೇಮ್ ಸೆಕೆಂಡ್ ಲಿಸ್ಟ್ ಕೂಡ ಇದೇ ತರ ಪ್ರೊಸೆಸ್ ನಡೆಯುತ್ತೆ. ಹಾಗೆ ಅವರು ಸೆಕೆಂಡ್ ಲಿಸ್ಟ್ ಅಲ್ಲಿ ಒಂದು ಉಳಿದ ಹದಿನಾರು ಜನ ಬಿಡ್ತಾರೆ ಆ ತರ. ಮತ್ತೆ ಹದಿನಾರೇ ಜನ ಅಂತ ನಾನು ಹೇಳ್ತಾ ಇಲ್ಲ. ಸೊ ಫಸ್ಟ್ ಲಿಸ್ಟ್ ಅಲ್ಲಿ ಎಷ್ಟು ಜನ ಆಗಿರುತ್ತೆ ಅದನ್ನ ಬಿಟ್ಟು ಸೆಕೆಂಡ್ ಲಿಸ್ಟ್ ಅಲ್ಲಿ ಅಂದ್ರೆ ಏಯ್ಟಿ ಮೆಂಬರ್ಸ್ ಆಗಿರುತ್ತೆ. ಆದ್ರೆ ಡಾಕ್ಯುಮೆಂಟ್ ಫೇಲ್ ಆದ್ರೆ ಅಥವಾ ಮಗು ತಾನು ನವೋದಯಕ್ಕೆ ಹೋಗಲ್ಲ ಅಂತ ಇಷ್ಟಪಟ್ ಇಷ್ಟಪಡದೆ ಹೋಗ್ ಹೋಗದೆ ಇದ್ದ ಪಕ್ಷದಲ್ಲಿ ಅವನ ಸೀಟ್ ವೆಕೆಂಟ್ ಆಗುಳುತ್ತೆ. ಸೊ ಮೇ ಬಿ ಅದು ಆ ಟ್ವೆಂಟಿ ಸೀಟ್ ವೆಕೆಂಟ್ ಇರ್ಬೋದು ಅಥವಾ ಕೆಲವೊಂದು ಬಾರಿ ಟ್ವೆಂಟಿ ಫೈವ್ ಇರ್ಬೋದು, ಎಷ್ಟು ಬೇಕಾದ್ರೂ ಇರ್ಬೋದು, ಹೇಳಲಿಕ್ಕಾಗಲ್ಲ. ಕೆಲವೊಂದು ಜಿಲ್ಲೆಯಲ್ಲಿ ಸೀಟ್ ಉಳಿದೇ ಇರ್ಬೋದು. ಸೊ ಹಾಗೆ ಯಾವ ಸೀಟ್ಗಳು ವೆಕೆಂಟ್ ಇರ್ತಾವೋ ಏಯ್ಟಿಯನ್ನ ಫುಲ್ಫಿಲ್ ಮಾಡಲ್ವೋ ಫಸ್ಟ್ ರೌಂಡ್ ಅಲ್ಲಿ, ಆ ಉಳಿದ ಸೀಟಿಗೆ ಅವರು ಸೆಕೆಂಡ್ ಲಿಸ್ಟ್ ಅಂತ ಬಿಡ್ತಾರೆ. ಸೊ ಅದು ಪ್ರೊಸೆಸ್ ಬರ್ಲಿಕ್ಕೆ ತುಂಬಾ ಲೇಟ್ ಆಗುತ್ತೆ. ಯೂಶುವಲಿ ಈ ಅಡ್ಮಿಷನ್ ಪ್ರೊಸೆಸ್ ಬರ್ಲಿಕ್ಕೆ ಮುಗಿಲಿಕ್ಕೆ ಒನ್ ಮಂತ್ ಆಗ್ಬೋದು. ಆ ಸೆಕೆಂಡ್ ಲಿಸ್ಟ್ ಅನ್ನೋದು ಒನ್ ಮಂತ್ ನಂತರ ಬಿಡ್ತಾರೆ. ಈಗ ಹೋದ್ ಸಲದಲ್ಲಿ ನಾವು ನೋಡಿದ್ರೆ ಜುಲೈದಲ್ಲಿ ರಿಸಲ್ಟ್ ಬಿಟ್ಟಿದ್ರು. ಜುಲೈಲಿ ರಿಸಲ್ಟ್ ಬಂದು ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಟೈಮಿಗೆ ಫಸ್ಟ್ ಲಿಸ್ಟ್ ಬಂದಿತ್ತು. ಆಮೇಲೆ ನವೆಂಬರ್, ಡಿಸೆಂಬರ್ ಟೈಮಿಗೆ ಕೂಡ ಸೆಕೆಂಡ್ ಲಿಸ್ಟ್ ಬಂದ ಉದಾಹರಣೆಗಳಿವೆ. ಸೊ ಆದ್ರಿಂದ ಸೆಕೆಂಡ್ ಲಿಸ್ಟ್ ಬರುತ್ತೆ ಅಂತ ನಾವು ವೇಟ್ ಮಾಡೋದು ಸುಮ್ಮನೆ ಅನ್ಸುತ್ತೆ. ಸೊ ಬೈ ಲಕ್ ಚಾನ್ಸ್ ತುಂಬಾ ಜನ ಅಡ್ಮಿಷನ್ ಆಗದೆ ಹಾಗೆ ಸೀಟ್ ಉಳ್ಕೊಂಡ್ರೆ ಸೆಕೆಂಡ್ ಲಿಸ್ಟ್ ಅಲ್ಲಿ ನಿಮ್ಮ ಮಗುವಿಗೆ ಕೂಡ ಒಂದು ಅವಕಾಶ ಇದೆ ಅನ್ನೋ ನಾವು ಮರಿಬಾರ್ದು. ಹಾಗಂತ ನಾವು ಜೂನ್ ನಲ್ಲಿ ಬೇರೆ ಶಾಲೆಗೆ ಸೇರಿಸದೆ ಹಾಗೆ ಇಟ್ಕೊಳ್ಳೋದು ತಪ್ಪಾಗುತ್ತೆ. ಈಗ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗುತ್ತೆ, ನಿಮ್ಮ ಮಕ್ಕಳನ್ನ ಬೇರೆ ಶಾಲೆಗೆ ಸೇರಿಸಿ ಅಪ್ಪಿ ತಪ್ಪಿ ನಮ್ ಲಕ್ ಚೆನ್ನಾಗಿತ್ತು, ಮಗನ ಎಫರ್ಟ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಸೊ ಖಂಡಿತವಾಗಿ ಅವನು ಸೆಕೆಂಡ್ ಲಿಸ್ಟ್ ಅಲ್ಲಿ ಅಥವಾ ಥರ್ಡ್ ಲಿಸ್ಟ್ ಅಲ್ಲಿ ಹೆಸರು ಬರ್ಬೋದು, ಆಯ್ತಾ? ಸೊ ಇದು first list, second list, third list ಮಾಹಿತಿ ಆಗಿತ್ತು. ಸೊ ಸರಿಯಾಗಿ ಅರ್ಥ ಆಗಿದೆ ಅಂತ ಅನ್ಕೋತೇನೆ. ಸೊ ಹಾಗೆ ಅದೇ ರೀತಿಯಿಂದ ಹೋದ್ ಸಲ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕಕ್ಕೆ ನಮ್ಮ ತರಬೇತಿ ಸಂಸ್ಥೆಯಿಂದ ನಲವತ್ತು ವಿದ್ಯಾರ್ಥಿಗಳಿಗೆ ನಾವು ಕೋಚಿಂಗ್ ಕೊಟ್ಟಿದ್ವಿ. ಸೊ ವಸತಿ ಸಹಿತ ಮತ್ತು ವಸತಿ ರಹಿತವಾಗಿ ಕೆಲವೊಂದು ವಿದ್ಯಾರ್ಥಿಗಳು ನಮ್ಮಲ್ಲಿ ಬಂದಿದ್ರು. ಸೊ ಆ ಒಟ್ಟು ವಿದ್ಯಾರ್ಥಿಗಳಲ್ಲಿ ನಮ್ಮ ಶಾಲೆಯಲ್ಲಿ ಒಟ್ಟು ಹದಿನಾಲ್ಕು ವಿದ್ಯಾರ್ಥಿಗಳು ನವೋದಯಕ್ಕೆ ಆಯ್ಕೆಯಾಗಿದ್ದಾರೆ. ಸೊ ನೋಡಿ, ಇದು ಅವರ ಲೀಸ್ಟ್ ಇದೆ, ಆಯ್ತಾ? ಹೋದ ವರ್ಷ ನಾವು ನಲವತ್ತು ವಿದ್ಯಾರ್ಥಿಗಳನ್ನ ವಸತಿಯಲ್ಲಿ ಇಟ್ಕೊಂಡು ಅವರನ್ನ ಕೋಚಿಂಗ್ ಕೊಟ್ಟಿದ್ವಿ. ಸೊ ಆ ನಲವತ್ತು ವಿದ್ಯಾರ್ಥಿಗಳಲ್ಲಿ ಆ ಹದಿನಾಲ್ಕು ವಿದ್ಯಾರ್ಥಿಗಳು ನವೋದಯಕ್ಕೆ ಕ್ಲಿಯರ್ ಆಗಿದ್ದಾರೆ. ಸೊ ನೀವು ನೋಡ್ಬೋದು ಇಲ್ಲಿ. ಸೊ ಹೀಗೆ ನಿಮ್ಮ ಮಗು ಕೂಡ ಈ ತರ ನವೋದಯಕ್ಕೆ ಆಯ್ಕೆ ಆಗ್ಬೇಕಂತ ಬಯಸಿದ್ರೆ ನಮ್ಮ ತರಬೇತಿ ಸಂಸ್ಥೆಯಲ್ಲಿ ಈ ವರ್ಷದಿಂದ ಅರವತ್ತು ವಿದ್ಯಾರ್ಥಿಗಳಿಗೆ ಆ ಅವಕಾಶವನ್ನು ನಾವು ಕಲ್ಪಿಸಿಕೊಡ್ತಾ ಇದ್ದೇವೆ. ವಸತಿ ಸಹಿತವಾಗಿ ಕೂಡ ನಾವು ತರಬೇತಿಯನ್ನ ಕೊಡ್ತೇವೆ. ನಿಮ್ಗೂ ಕೂಡ ನಮ್ಮಲ್ಲಿ ಇಂಟ್ರೆಸ್ಟ್ ಇದ್ರೆ ನೀವು ಈ ಕೆಳಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನ ಸಂಪರ್ಕಿಸಬಹುದು. ಇನ್ನೂ ಕೂಡ ಸೀಟ್ಗಳು ಬಾಕಿ ಇದೆ. ಅದೇ ತರಹ ಈ ವರ್ಷದಿಂದ ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ತರ ನಾವು ಕ್ಲಾಸಸ್ ಅನ್ನ ಮಾಡ್ತಿದ್ದೇವೆ. ಸೊ ಈಗ ಒಂದು ಆನ್ಲೈನ್ ಮಾಹಿತಿ ಏನಂದ್ರೆ, ಈ ವರ್ಷದಿಂದ ನಾವು ಆ, ನಮ್ಮ ನವೋದಯ ಮತ್ತು ಸೈನಿಕ್ನ ಆನ್ಲೈನ್ ತರಬೇತಿ ನಡೆಸ್ತೇವೆ. ಯೂಟ್ಯೂಬ್ ಅಲ್ಲಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಠ್ಯಕ್ಕೆ ಸಂಬಂಧಪಟ್ಟ ಕೆಲವೊಂದು ವಿಡಿಯೋಸ್ ನಾವು ಅಪ್ಲೋಡ್ ಮಾಡ್ತೇವೆ, ಇದರಿಂದ ನಿಮ್ಗೆ ಸಹಕಾರಿ ಆಗ್ಬೋದು. ಯೂಶುವಲಿ ನಾವು ಬೇಸಿಕ್ ಮ್ಯಾಥಮೆಟಿಕ್ಸ್ ಇಂದ ಹಿಡಿದು ಎಲ್ಲಾ ಸಬ್ಜೆಕ್ಟ್ ನ ಕೆಲವೊಂದು ವಿಡಿಯೋವನ್ನ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತೇವೆ. ಹೆಚ್ಚಿನ ನೀವು ವಿದ್ಯಾಭ್ಯಾಸ ನೀವು ಮಾಡ್ಬೇಕಂದ್ರೆ, ಸಿಸ್ಟಮೆಟಿಕ್ ಆಗಿ ಆ, ಒಂದು ಕೋರ್ಸ್ ನೀವು ಪರ್ಚೇಸ್ ಮಾಡಬೇಕು ಅಂತಿದ್ರೆ ಆನ್ಲೈನ್ ತರಬೇತಿಯಲ್ಲಿ ನಮ್ಮದೇ ಆದ ಸಂಸ್ಥೆಯ ಒಂದು ಅಪ್ಲಿಕೇಶನ್ ಕಾರ್ಯನಿರ್ವಹಿಸ್ತದೆ. ನೋಡಿ, ಈಗ ನೋಡ್ಬೋದು, ನಮ್ಮ ಜ್ಞಾನಶ್ರೀ ಲರ್ನಿಂಗ್ ಆಪ್ ಅಂತ ಒಂದು ಹೊಸ ಅಪ್ಲಿಕೇಶನ್ ಸಿದ್ಧಪಡಿಸಿದ್ದೇವೆ. ಇದರಲ್ಲಿ ನೀವು ಸೈನಿಕ ಆಗಿರ್ಬೋದು ಅಥವಾ ನವೋದಯ ತರಬೇತಿಯನ್ನು ನೀವು ಪಡಿಬಹುದಾಗಿದೆ ಒಂದು ವರ್ಷದ ಕಾಲ. ಯೂಟ್ಯೂಬ್ ಅಲ್ಲಿ ಕೂಡ ಒಂದು ವಿಡಿಯೋಸ್ ಇರುತ್ತೆ, ಆದ್ರೆ ಒಂದು ಸಿಸ್ಟಮೆಟಿಕ್ ನೀವು ವಿಡಿಯೋಸ್ ನ ಸ್ಟೆಪ್ ಬೈ ಸ್ಟೆಪ್ ವಿಡಿಯೋಸ್ ಕಲಿ ವಿಡಿಯೋಸ್ ನೋಡಿ ಕಲಿಬೇಕು ಅಥವಾ ನಾವು ಸ್ಟಡಿ ಮೆಟೀರಿಯಲ್ಸ್ ತಗೊಂಡು ಕಲಿಬೇಕು, ಒಳ್ಳೆ ರೀತಿ ಒಂದು ನಿಮ್ಗೆ ಸ್ಟಡಿ ಆಗ್ಬೇಕು ಅಂತಂದ್ರೆ ನೀವು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಕೋರ್ಸ್ ಅನ್ನ ಪರ್ಚೇಸ್ ಮಾಡಬಹುದಾಗಿದೆ. ಅಥವಾ ಇಲ್ಲ ಸರ್ ನಮ್ಗೆ ಆಗಲ್ಲ ಅಂದ್ರೆ ಯೂಟ್ಯೂಬ್ ಮೂಲಕ ಅಂತ ಕೂಡ ಕೆಲವೊಂದು ವಿಡಿಯೋಸ್ ನ ನೋಡಬಹುದು. ಆದ್ರೆ ಯೂಟ್ಯೂಬ್ ಅಲ್ಲಿ ಏನಾಗುತ್ತೆ, ನಿಮ್ಗೆ ಕರೆಕ್ಟ್ ಆಗಿ ಎಲ್ಲಾ ಇನ್ಫಾರ್ಮೇಶನ್ಸ್ ನ ಸಿಗಲ್ಲ. ಆ, ಈಗ ಆದ್ರೆ ನಮ್ಮ ಅಪ್ಲಿಕೇಶನ್ಸ್ ಅಲ್ಲಿ ನಾವೇನ್ ಮಾಡ್ತೇವೆ, ಕರೆಕ್ಟ್ ಆಗಿ ಚಾಪ್ಟರ್ ವೈಸ್ ಕರೆಕ್ಟ್ ಆಗಿ ನಾವು ವೀಕ್ಲಿ ವೀಕ್ಲಿ ಟೆಸ್ಟ್ ನ ತಗೋತೇವೆ. ಹಾಗೆ ಮಂತ್ಲಿ ಮಂತ್ಲಿ ಟೆಸ್ಟ್ ಇರುತ್ತೆ, ಎಲ್ಲ ತುಂಬಾ ಚೆನ್ನಾಗಿರುತ್ತೆ. Topic wise explanation one by one videos ನಿಮ್ಗೆ ಕರೆಕ್ಟ್ ಆಗಿ ಸಿಗುತ್ತೆ. ಸೊ ಆದ್ರಿಂದ ನೀವು ಈ ಅಪ್ಲಿಕೇಶನ್ಸ್ ನ ಜ್ಞಾನಶ್ರೀ the learning app ಅನ್ನೋ ಅಪ್ಲಿಕೇಶನ್ಸ್ ನ ಪ್ಲೇ ಸ್ಟೋರಿಗೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಗೆಲ್ಲ ಮಾಹಿತಿಯನ್ನು ಅದ್ರಲ್ಲಿ ಗೊತ್ತಾಗುತ್ತೆ. ನೋಡಿ, ಪ್ಲೇ ಸ್ಟೋರಿಗೆ ಹೋದ್ರೆ ಜ್ಞಾನಶ್ರೀ the learning app ಅಂತ ಈ ಒಂದು ಲೋಗೋ ಕಾಣಿಸ್ತಲ್ಲ, ಇದು ನಮ್ಮ ಜ್ಞಾನಶ್ರೀಯ ಸಂಸ್ಥೆಯ ಲೋಗೋ ಆಗಿದೆ. ಸೊ ಈ ಲೋಗೋ ಇಂದ ಈ ತರ ಒಂದು ಅಪ್ಲಿಕೇಶನ್ಸ್ ಇರುತ್ತೆ. ನೀವು ಅದನ್ನ ಓಪನ್ ಮಾಡಿದಾಗ ನಿಮ್ಗೆ ಈ ತರ ಕಾಣುತ್ತೆ. ನೋಡಿ, ಇಲ್ಲಿ ನೋಡ್ಬೋದು ನೀವು, ಆ, ಜ್ಞಾನಶ್ರೀ ಲರ್ನಿಂಗ್ ಆಪ್ ಅಂತ ಬರುತ್ತೆ. ಸೊ ಇದರಲ್ಲಿ ನಾವು ಈ ವರ್ಷದಿಂದ ಮೂರು ಬ್ಯಾಚ್ ಅನ್ನ ಮಾಡಿದ್ದೇವೆ. ಸೊ ಒಂದನೇದಾಗಿ ಸೈನಿಕ್ ಟಾರ್ಗೆಟ್ ಅಂತ ಹೇಳಿ ಆಯ್ತಾ. ನೋಡಿ, ಇಲ್ಲಿ ನೋಡ್ಬೋದು. ನೋಡಿ, ನಮ್ಮ ಅಪ್ಲಿಕೇಶನ್ ಅಲ್ಲಿ ಯಾವೆಲ್ಲ ಕೋರ್ಸ್ಗಳು ಇದಾವೆ ಅಂತ ನಾನು ಹೇಳ್ತೇನೆ. ಮೊದಲನೇದಾಗಿ ಸೈನಿಕ್ ಟಾರ್ಗೆಟ್ ಅಂತ ಇದೆ. ಅಂದ್ರೆ ಯಾರಾದ್ರೂ ಸೈನಿಕ ಶಾಲೆಗೆ ಆ, ಅಭ್ಯಾಸ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ನೀವು ಈ ಸೈನಿಕ್ ಟಾರ್ಗೆಟ್ ಕೋರ್ಸ್ ಅನ್ನ ಪಡೆಯಬಹುದು. ಅದೇ ತರ ಇಲ್ಲಿ ನವೋದಯ ಟಾರ್ಗೆಟ್ ಅಂತ ಇದೆ. ನವೋದಯಕ್ಕೆ ನೀವು ಅಭ್ಯಾಸ ಮಾಡ್ಬೇಕಂದ್ರೆ ನವೋದಯ ಟಾರ್ಗೆಟ್ ಅನ್ನೋ ಕೋರ್ಸ್ ನ ಪರ್ಚೇಸ್ ಮಾಡಬಹುದು. ಹಾಗೆ ಅಪ್ಪಿ ತಪ್ಪಿ ನೀವು ಎರಡಕ್ಕೂ ನಾವು ಅಭ್ಯಾಸ ಮಾಡಿಸ್ರೆ ಎರಡು ಸಪರೇಟ್ ಆಗಿ ಪರ್ಚೇಸ್ ಮಾಡ್ಬೇಕಾ ಅನ್ನೋ ಅವಶ್ಯಕತೆ ಇದ್ದಿದ್ರೆ ನೀವು ನಾವು ಇಲ್ಲಿ ಒಂದು ಅರ್ಜುನ್ ಬ್ಯಾಚ್ ಅಂತ ಮಾಡಿದೇವೆ. ಸೊ ಅರ್ಜುನ್ ಬ್ಯಾಚ್ ಅಲ್ಲಿ ನವೋದಯ ಹಾಗೂ ಸೈನಿಕ್ ಎರಡೂ ಕೂಡ ನಿಮ್ಗೆ ಕೊನೆಟ್ ಆಗಿ ಸಿಗುತ್ತೆ. ಸೊ ಸಪರೇಟ್ ಆಗಿ ನೀವು ಸೈನಿಕ್ ಮತ್ತೆ ನವೋದಯನ ಪರ್ಚೇಸ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಾವು ಎರಡನ್ನ ಸೇರಿಸಿ ಕೇವಲ ಏಳು ಸಾವಿರ ರೂಪಾಯಿಗೆ ಆ ಬ್ಯಾಚ್ ನ ಕೊಡ್ತಾ ಇದ್ದೇವೆ. ಹಾಗೆ ಇಲ್ಲಿ ಸೈನಿಕದ್ದು ಪ್ರೈಸ್ ಬಂದ್ಬಿಟ್ಟು ಫೈವ್ ತೌಸಂಡ್ ಇದೆ, ಆ, ನವೋದಯದ್ದು ಫೋರ್ ತೌಸಂಡ್ ಇದೆ. ಸೊ ನೀವು ಎರಡನ್ನೂ ಪರ್ಚೇಸ್ ಮಾಡ್ತೀರಾ ಅಂದ್ರೆ ನಿಮ್ಗೆ ಎಲ್ಲೊಂದಿದೆ ಏಳು ಸೆವೆನ್ ತೌಸಂಡ್ ಗೆ ಒಳ್ಳೆ ಇದೆ, ಆಯ್ತಾ? ಸೊ ಈ ತರ ನಮ್ಮ ಅಪ್ಲಿಕೇಶನ್ಸ್ ಅಲ್ಲಿ ಕೆಲವೊಂದು ಕೋರ್ಸ್ಗಳಿವೆ. ನಿಮಗೆ ನಮ್ಮ ಅಪ್ಲಿಕೇಶನ್ ಇಷ್ಟ ಆದ್ರೆ ಅಥವಾ ನಮ್ಮ ಟೀಚಿಂಗ್ ಸ್ಟೈಲ್ ಇಷ್ಟ ಆಗಿದ್ರೆ ನೀವು ನಮ್ಗೆ ಕರೆ ಮಾಡಿ ನಮ್ಮಿಂದ ಕೋರ್ಸ್ ನ ಪಡಿಬಹುದಾಗಿದೆ. ಕೋರ್ಸ್ ಪಡೆಯೋಕ್ಕಿಂತ ಮುಂಚೆ ನಿಮ್ ಕೆಲವೊಂದು ನಾವು ಎಕ್ಸಾಂಪಲ್ ವಿಡಿಯೋಸ್ ನ ಯೂಟ್ಯೂಬ್ ಅಲ್ಲಿ ಹಾಕ್ತೇವೆ. ಆ, ನಮ್ಮ ಟೀಚಿಂಗ್ ಯಾವ ತರ ಇದೆ, ಯಾವ ತರ ಎಕ್ಸ್ಪ್ಲನೇಷನ್ ಕೊಡ್ತೇವೆ, ಯಾವ ತರ ವಿಷಯದ ವಿವರಣೆ ಇರುತ್ತೆ ಅನ್ನೋದ್ ಬಗ್ಗೆ ಕೆಲವೊಂದು ವಿಡಿಯೋಸ್ ನೀವು ಯೂಟ್ಯೂಬ್ ಅಲ್ಲಿ ಕೂಡ ನೋಡ್ಕೋಬಹುದಾಗಿದೆ, ಆಯ್ತಾ? ಸೊ ನಿಮ್ಮ ಮಗುವಿಗೆ ಒಂದು ಒಳ್ಳೆ ರೀತಿಯ ತರಬೇತಿ ಇದರಿಂದ ಸಿಗುತ್ತೆ ಅಂತ ನಾನು ಅನ್ಕೋತೇನೆ. ಇದೇ ತರಹ ನಮ್ಮ ಅಪ್ಲಿಕೇಶನ್ ಬಿಟ್ಟು ಆಫ್ಲೈನ್ ಕೂಡ ಇದೆ. ನೀವು ನಮ್ಮ ತರಬೇತಿ ಸಂಸ್ಥೆ ಕರೆ ಮಾಡಿಕೊಂಡು ಮಗುವಿಗೆ ನಾವು ವಸತಿ ಸೌಲಭ್ಯದೊಂದಿಗೆ ಒಂದು ವರ್ಷದ ಕೋಚಿಂಗ್ ನ ಕೂಡ ಕೊಡ್ತೇವೆ. ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಮ್ಮ ತರಬೇತಿ ಸಂಸ್ಥೆ ನಂಬರ್ಗೆ ಕರೆ ಮಾಡಿ ಕರೆ ಮಾಡಿ ನೀವು ಮಾಹಿತಿನ ತಿಳ್ಕೊಬಹುದು. ನೀವು ಕರೆ ಮಾಡದಲ್ಲಿ ನಮ್ಮ ನಂಬರ್ ಬಿಸಿ ಇದ್ರೆ ನೀವು ಹಾಗೆ ಬೇಜಾರಾಗ್ಬೇಡಿ, ನೀವು ವಾಟ್ಸ್ಆಪ್ ಮೆಸೇಜ್ ನ ಹಾಕಿ, ವಾಟ್ಸ್ಆಪ್ ಅಲ್ಲಿ ನಿಮ್ಮ ಊರು ಮತ್ತು ಹೆಸರನ್ನ ಹಾಕಿ, ನೀವು ಯಾವ್ದಕ್ಕೆ ಇಂಟ್ರೆಸ್ಟ್ ಇದ್ದೀರಾ ಅನ್ನೋದೊಂದು ಮೆಸೇಜ್ ಹಾಕಿ, ನಾವೇ ನಿಮ್ಗೆ ಕರೆ ಮಾಡ್ತೇವೆ. ಇದು ಇವತ್ತಿನ ವಿಡಿಯೋದಾಗಿತ್ತು. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ಈಗ ನವೋದಯಕ್ಕೆ ಸೆಲೆಕ್ಷನ್ ಆಗಿದ್ರೆ ಮುಂದಿನ ಪ್ರೊಸೆಸ್ ಯಾವ ತರ ಅನ್ನೋದ್ ಬಗ್ಗೆ ಒಂದು ಸಿಂಪಲ್ ಮಾಹಿತಿಯನ್ನು ಹೇಳ್ತೇನೆ. ನವೋದಯ ಆಯ್ಕೆ ಆದಂತಹ ವಿದ್ಯಾರ್ಥಿಗಳು ಯಾವೆಲ್ಲ ಡಾಕ್ಯುಮೆಂಟ್ಸ್ ನ ನವೋದಯಕ್ಕೆ ದಾಖಲೆಗಳನ್ನ ಸಬ್ಮಿಟ್ ಮಾಡ್ಬೇಕಾಗುತ್ತೆ ಮತ್ತೆ ಅದನ್ನ ಯಾವ ತರ ಕಾಪಾಡ್ಕೋಬೇಕು ಅನ್ನೋ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಇದೆ ನೋಡಿ. ಓಕೆ ನೋಡಿ, ನವೋದಯಕ್ಕೆ ಆಯ್ಕೆಯಾದಂತಹ ವಿದ್ಯಾರ್ಥಿಗಳು ಯಾವೆಲ್ಲ ದಾಖಲೆ ಪತ್ರಗಳನ್ನ ನವೋದಯ ಶಾಲೆಗೆ ನಾವು ಸಬ್ಮಿಟ್ ಮಾಡ್ಬೇಕಾಗುತ್ತೆ ಅನ್ನೋ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಇದೆ. ನೀವು ಇಲ್ಲಿ ನೋಡ್ಬೋದು, ಇದು ಜೆ ಎನ್ ವಿ ಇಂದ ನೀವು ಸೆಲೆಕ್ಷನ್, ನಿಮ್ಮ ಮಗು ಸೆಲೆಕ್ಷನ್ ಆದ ನಂತರ ಮೇ ಬಿ ನಿಮ್ಮ ಮಗು ಯಾರು ಸೆಲೆಕ್ಷನ್ ಆಗಿದ್ರೆ ಅವರಿಗೆಲ್ಲ ಜೆ ಎನ್ ವಿ ಕಾಲ್ ಮಾಡಿ ಡಾಕ್ಯುಮೆಂಟ್ ನ ಕಲೆಕ್ಟ್ ಮಾಡ್ಲಿಕ್ಕೆ ಹೇಳಿರ್ಬೋದು. ಆಲ್ರೆಡಿ ತುಂಬಾ ಜನ ಕಲೆಕ್ಟ್ ಮಾಡಿದ್ದಾರೆ. ಯಾರು ಕಲೆಕ್ಟ್ ಮಾಡಿಲ್ಲ ಆದಷ್ಟು ಬೇಗ ಕಲೆಕ್ಟ್ ಮಾಡಿ. ಫಾರ್ ಎಕ್ಸಾಂಪಲ್, ನಿಮ್ಗೆ ಮೊನ್ನೆ ಸಂಡೇ ರಿಸಲ್ಟ್ ಬಂದಿದೆ. ಸಂಡೇ ನಂತರ ನಿನ್ನೆ ಮತ್ತೆ ಇವತ್ತಿನ ದಿನ ನಿಮ್ಗೆ ಡಾಕ್ಯುಮೆಂಟ್ ನ ಕಲೆಕ್ಟ್ ಮಾಡ್ಕೊಂಡು ಎಂಟರಿಂದ ಹತ್ತು ದಿನಗಳ ಕಾಲಾವಕಾಶವನ್ನು ಕೊಡ್ತಾರೆ ನಿಮ್ಗೆ ಡಾಕ್ಯುಮೆಂಟ್ ನ ಸಬ್ಮಿಟ್ ಮಾಡ್ಲಿಕ್ಕೆ ಹಾಗೂ ಅಡ್ಮಿಷನ್ಸ್ ತಗೊಳ್ಳಿಕ್ಕೆ. ನೋಡಿ ಯಾವ ತರ ಡಾಕ್ಯುಮೆಂಟ್ ನಾವು ಸಬ್ಮಿಟ್ ಮಾಡ್ಬೇಕನ್ನೋ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಇದೆ. ಇದರಲ್ಲಿ ಅವ್ರು ಏನ್ ಕೊಟ್ಟಿದ್ದಾರೆ ಅಂದ್ರೆ, ಯಾರು ಮಗು ಪ್ರೊವಿಷನಲ್ ಲಿಸ್ಟ್ ಅಲ್ಲಿ ಸೆಲೆಕ್ಷನ್ ಆಗಿದೆ ಅವರು ದಾಖಲಾತಿಯನ್ನ ಸಂಬಂಧಪಟ್ಟ ಶಾಲೆಗಳಿಗೆ ಒದಗಿಸಬೇಕು ಅನ್ನೋ ಇದೆ. ಮೊದಲನೇದಾಗಿ ನೋಡ್ಬೋದು ನೀವು proof of date of birth ಅಂದ್ರೆ ಜನ್ಮ ದಾಖಲೆ ಪ್ರಮಾಣ ಪತ್ರವನ್ನು ಕೊಡಬೇಕಾಗುತ್ತೆ. ಸೊ ಅದೇ ತರ passing certificate of class five in the district concern ಅಂದ್ರೆ ನಿಮ್ಮ ಮಗು ಐದನೇ ತರಗತಿ ಪಾಸ್ ಆಗಿದೆ ಅನ್ನೋದು ಮಾರ್ಕ್ಸ್ ಕಾರ್ಡ್ ಸಬ್ಮಿಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು the candidate seeking admission under rural quota. ನಿಮ್ಮ ಮಗು ಗ್ರಾಮೀಣ ಕೋಟಾದಲ್ಲಿ ಅಡ್ಮಿಷನ್ ಬಯಸಿದ್ದಿದ್ರೆ ಅಥವಾ ನಿಮ್ಮ ಮಗು ಆ ಕ್ಯಾಟಗರಿ ಸೆಲೆಕ್ಷನ್ ಆಗಿದ್ರೆ ಮೂರು ನಾಲ್ಕು ಐದು ಮೂರು ವರ್ಷ ಗ್ರಾಮೀಣ ಶಾಲೆಯಲ್ಲಿ ಕಲ್ತಿದೆ ಅನ್ಲಿಕ್ಕೆ ಆಯಾ ಶಾಲೆಯಿಂದ ಒಂದು ಫಾರ್ಮೇಟ್ ಕೊಡ್ತಾರೆ. ಆ ಫಾರ್ಮೇಟ್ ಅಲ್ಲಿ ಹೆಡ್ ಮಾಸ್ಟರ್ ಸಿಗ್ನೇಚರ್ ಹಾಕೊಂಡು ಕೊಡ್ಬೇಕಾಗುತ್ತೆ. ಅದೇ ತರ ಆ ಫಾರ್ಮೇಟ್ ಮೇಲೆ ಬಿ ಒ ಸಿಗ್ನೇಚರ್ ಕೂಡ ಇರಬೇಕಾಗುತ್ತೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, for candidate seeking admission under rural quota, parents will also have to submit a certificate from the competent authority to the effect that the child had studied three, four, five in an institution school located in rural area. ಅಂದ್ರೆ ಮೂರು ನಾಲ್ಕು ಐದು ಕಂಪಲ್ಸರಿ ಮಗು ಗ್ರಾಮೀಣ ಪ್ರದೇಶದಲ್ಲೇ ಕಲಿಬೇಕಾಗಿರುತ್ತೆ. ಅಪ್ಪಿತಪ್ಪಿ ನೀವು ಐದನೇ ತರಗತಿಗೆ ಮಗು ಗ್ರಾಮೀಣ ಪ್ರದೇಶ ಕಲಿತಿದೆ, ನೀವು ಗ್ರಾಮೀಣ ವಿದ್ಯಾರ್ಥಿ ಅಂತ ಅಪ್ಲಿಕೇಶನ್ ಹಾಕಿದಿದ್ರೆ ನಿಮ್ಮ ಅಡ್ಮಿಷನ್ ಕ್ಯಾನ್ಸಲ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಇನ್ನು ಮುಂದೆ ಬರೋ ಪಾಲಕರಿಗೂ ವಿನಂತಿ ಏನಂದ್ರೆ, ನಿಮ್ಮ ಮಗು ಮೂರು ನಾಲ್ಕು ಐದು ಮೂರು ವರ್ಷ ಗ್ರಾಮೀಣ ಶಾಲೆಯಲ್ಲಿ ಕಲ್ತಿದ್ರೆ ಮಾತ್ರ ಅವನು ರೂರಲ್ ಕೋಟಾದಡಿ ಅಡ್ಮಿಷನ್ಗೆ ಪಡೆಯಲು ಅರ್ಹನಾಗಿರ್ತಾನೆ. ಇದು ನೆನಪಿರ್ಲಿ. ಕೆಲವರು ಅನ್ಕೋತಾರೆ ಕೇವಲ ಐದನೇ ಕ್ಲಾಸ್ ನಾವು ಹಳ್ಳಿ ಶಾಲೆ ಹಾಕ್ಬಿಟ್ರೆ ಗ್ರಾಮೀಣ ಸಿಗುತ್ತಂತ. ಸೊ ಹಾಗಾಗಲ್ಲ, ಮೂರು ವರ್ಷ ಕೂಡ ನಿಮ್ಮ ಮಗು ಗ್ರಾಮೀಣ ಶಾಲೆಯಲ್ಲಿ ಕಲಿಬೇಕಾಗಿದ್ದು ತುಂಬಾ ಅವಶ್ಯಕವಾಗಿದೆ, ಆಯ್ತಾ? ಜೊತೆಗೆ ರೆಸಿಡೆನ್ಸ್ ಸರ್ಟಿಫಿಕೇಟ್ ಅಂತಿದೆ. ಸೊ ನೋಡಿ, the valid residential proof as notice Government of India of the parent of the same district where J N V is located and candidate has studied class five furnished ಅಂತ ಕೊಟ್ಟಿದ್ದಾರೆ. ಅಂದ್ರೆ ಕೆಲವೊಂದು ಮೂರು ವರ್ಷದಿಂದ ಜೆ ಎನ್ ವಿ ಒಂದು ರೂಲ್ಸ್ ಮಾಡಿದೆ. ಮಗುವಿನ ರೆಸಿಡೆನ್ಸ್ ಅಂದ್ರೆ ಮಗುವಿನ ವಾಸ್ತವ್ಯ ಎಲ್ಲಿರಬೇಕು ಅಂದ್ರೆ ಯಾವ ಶಾಲೆ ಇದೆನೋ ಅಲ್ಲೇ ಇರಬೇಕು ಅಂತ. ನಾರ್ಮಲಿ ನಿಮ್ಮ ಮಗು ಒಂದು ಜಿಲ್ಲೆಯಿಂದ ಬಿಲಾಂಗಿಂಗ್ ಆಗ್ತಿದ್ರೆ ಐದನೇ ಕ್ಲಾಸಿನ ಮಗು ಅದೇ ಜಿಲ್ಲೆಯಲ್ಲಿ ಮಾಡಿರ್ಬೇಕು ಅನ್ನೋ ರೂಲ್ಸ್ ಇದೆ. ಫಾರ್ ಎಕ್ಸಾಂಪಲ್, ನಿಮ್ಮ ಮಗು ಉತ್ತರ ಕನ್ನಡದಲ್ಲಿ ಆ ವಾಸ್ತವ್ಯ ಅಂದ್ರೆ ನಿಮ್ಮ ಮಗು ನಿಮ್ಮ ನೇಟಿವ್ ಪ್ಲೇಸ್ ಉತ್ತರ ಕನ್ನಡ ಆಗಿದ್ದಿದ್ರೆ ನಿಮ್ಮ ಮಗುಗೆ ಉತ್ತರ ಕನ್ನಡ ಜೆ ಎನ್ ವಿನೇ ಅವೈಲೇಬಲ್ ಆಗುತ್ತೆ. ನೀವು ಬೇರೆ ಜಿಲ್ಲೆಗಳಿಗೆ ಹೋಗಿ ಐದನೇ ಕ್ಲಾಸ್ನ ಕಲಿಸಿ ಜೆ ಎನ್ ವಿ ಅಪ್ಲೈ ಮಾಡಿದ್ರೆ ಅವರು ರೆಸಿಡೆನ್ಸಿ ಪ್ರೂಫ್ ನ ಒಪ್ಕೊಳ್ಳಲ್ಲ, ಆಯ್ತಾ? ಇದು ತುಂಬಾ ಮುಖ್ಯವಾಗಿದೆ. ರೆಸಿಡೆನ್ಸ್ ಸರ್ಟಿಫಿಕೇಟ್ ಯಾಕೆ ಅಂತ ಹೇಳಿದ್ರೆ ನಿಮ್ಮ ಮಗು ಯಾವ ಜಿಲ್ಲೆಗೆ ಆ ತರಗತಿ ಯಾವ ಜಿಲ್ಲೆಯಲ್ಲಿ ಶಾಲೆಯಲ್ಲಿ ಓದ್ತಿರುತ್ತೋ ಅದೇ ಜಿಲ್ಲೆಯ ನಿವಾಸಿ ಆಗಿರ್ಬೇಕಂತ ರೂಲ್ಸ್ ಹೇಳುತ್ತೆ, ಆಯ್ತಾ? ಸೊ ನೀವು ಉತ್ತರ ಕನ್ನಡ ಜಿಲ್ಲೆಯಿಂದ ನಿವಾಸಿ ಆಗಿದ್ರೆ ಅಂದ್ರೆ ನಿಮ್ಗೆ ಆಲ್ರೆಡಿ ನೀವು ಹಲವು ವರ್ಷದಿಂದ ಉತ್ತರ ಕನ್ನಡ ಜಿಲ್ಲೆ ವಾಸಿಸ್ತಾ ಇದ್ದೀರಾ, ಇಲ್ಲಿಂದ ನಿಮ್ಗೆ ರೆಸಿಡೆನ್ಸಿ ಪ್ರೂಫ್ ಸಿಗುತ್ತೆ. ತಹಶೀಲ್ದಾರ್ ಆಫೀಸಲ್ಲಿ ನಿಮ್ಗೆ ನಿಮ್ಮ ರಹವಾಸಿ ಪತ್ರ ಅಥವಾ ರೆಸಿಡೆನ್ಷಿಯಲ್ ಪ್ರೂಫ್ ನ ಕೊಡ್ತಾರೆ. ಸೊ ನಿಮ್ಮ ಮಗು ಅದೇ ಜಿಲ್ಲೆಯಲ್ಲೇ ಶಾಲೆಯಲ್ಲಿ ಐದನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು. ಆ ಪ್ರೂಫ್ ನ ನೀವು ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಅಪ್ಪಿ ತಪ್ಪಿ ನೀವು ಬೇರೆ ಜಿಲ್ಲೆ ನಿವಾಸಿ ಆಗಿದ್ದು ಮತ್ತೊಂದು ಜಿಲ್ಲೆ ಹೋಗಿ ಪ್ರವೇಶ ಬಯಸ್ತೀರ ಅಂದ್ರೆ ಅದಕ್ಕೆ ನವೋದಯದಲ್ಲಿ ಅವಕಾಶ ಇಲ್ಲ. ಸೊ ಇನ್ನು ಮುಂದಿನ ಪಾಲಕರಲ್ಲಿ ವಿನಂತಿ, ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ನೀವು ಅಪ್ಪಿ ತಪ್ಪಿ ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿದ್ದಿದ್ರೆ ಅದಕ್ಕೆ ಗೌರ್ಮೆಂಟ್ ಇಂದ ಕೆಲವೊಂದು ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಆದ್ರೆ ನಿಮ್ಮ ಹತ್ರ ಯಾವುದೇ ರೀತಿ ಆಧಾರ ಇಲ್ಲ ಅಂದ್ರೆ ನೀವು ಯಾವ ಜಿಲ್ಲೆಯ ನಿವಾಸಿ ಆಗಿದ್ದೀರಿ ಅದೇ ಜಿಲ್ಲೆಯಲ್ಲಿ ಮಗುವಿನ ಐದನೇ ತರಗತಿ ಓದಿಸಿ ಅದೇ ಜಿಲ್ಲೆಯ ನವೋದಯ ಪ್ರವೇಶ ಪರೀಕ್ಷೆಗೆ ಕೂರಿಸಿ ಅಂತ ನಾನು ವಿನಂತಿ ಮಾಡ್ಕೋತೇನೆ, ಆಯ್ತಾ? ಸೊ ಜೊತೆಗೆ Aadhaar card of the candidate, so Aadhaar card ಬೇಕಾಗುತ್ತೆ. ಸರ್ಟಿಫಿಕೇಟ್ ಹೆಡ್ ಮಾಸ್ಟರ್, ಐದನೇ ತರಗತಿ ಯಾವ ಶಾಲೆಯಲ್ಲಿ ಓದಿನೋ ಅಲ್ಲಿಂದ ಒಂದು ಫಾರ್ಮ್ ಕೊಟ್ಟಿದ್ದಾರೆ. ಸೊ ಅಲ್ಲಿಯ ಹೆಡ್ ಮಾಸ್ಟರ್ ಮುಖ್ಯೋಪಾಧ್ಯಾಯರಿಂದ ಒಂದು ಪತ್ರದ ಮೇಲೆ ಸಿಗ್ನೇಚರ್ ಬೇಕಾಗುತ್ತೆ. ಸೊ ಹಾಗೆ ಮೆಡಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್, ಸೊ ಈ ಮೆಡಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ನ ಫಾರ್ಮೆಟ್ ನ ಅವರು ಜೆ ಎನ್ ವಿ ಕೊಡ್ತಾರೆ. ನೀವು ನಿಯರೆಸ್ಟ್ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಹೋಗಿ ಈ ಮೆಡಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ಸ್ ನ ಆಯಾ ಜಿಲ್ಲಾ ಆರೋಗ್ಯದಿಂದ ನೀವು ಫಿಲ್ ಮಾಡಿಸ್ಕೊಂಡು ಸಬ್ಮಿಟ್ ಮಾಡಬಹುದು. ಜೊತೆಗೆ undertaking by the parent guardian to pay Vidyalaya Vikasa Nidhi every month as per norms of N V S. ಅಂದ್ರೆ ನಿಮ್ಮ ಮಗು ಎಂಟನೇ ತರಗತಿಯ ನಂತರ ಪ್ರತಿ ತಿಂಗಳು ಫೀಸ್ ನ ಪೇ ಮಾಡ್ಬೇಕಾಗುತ್ತೆ. ಅದು ಹದಿನಾರು ಸಾವಿರ ಎಷ್ಟು ಫೀಸ್ ಅನ್ನ ಇಟ್ಟಿದ್ದಾರೆ ಅವರು. ಆ ಫೀಸ್ ನ ಆ ಇಲ್ಲಿ ನೋಡಿ, ವಿದ್ಯಾಲಯ ವಿಕಾಸ ನಿಧಿ ಅನ್ನೋ ಒಂದು ಫಂಡ್ಗೆ ಪೇ ಮಾಡ್ಬೇಕಾಗುತ್ತೆ. ಆದ್ರೆ ಇದರಲ್ಲಿ class six to eight S C S T girls Divyang students wards of B P L parents are exempted. ಅಂದ್ರೆ ಆರನೇ ಕ್ಲಾಸ್ ಇಂದ ಎಂಟನೇ ಕ್ಲಾಸ್ ವರೆಗೆ ಫೀಸ್ ಇರಲ್ಲ, ಸಾರಿ ಒಂಬತ್ತು ಮತ್ತು ಹತ್ತಕ್ಕೆ ಪೇ ಮಾಡ್ಬೇಕಾಗುತ್ತೆ. ಹಾಗೆ ಎಸ್ ಸಿ ಎಸ್ ಟಿ ಅವರಿಗೆ, ಗರ್ಲ್ಸ್ಗೆ ಮತ್ತು ದಿವ್ಯಾಂಗ ಸ್ಟೂಡೆಂಟ್ಸ್ಗೆ ಅವರಿಗೆ ಯಾವುದೇ ರೀತಿ ಫೀಸ್ ನ ಇರಲ್ಲ ಅಂತಾರೆ. ಅಂದ್ರೆ ನಿಮ್ಮ ಇನ್ಕಮ್ ಜಾಸ್ತಿ ಆಗಿದ್ರೆ, ನೀವು ಗೌರ್ಮೆಂಟ್ ಎಂಪ್ಲಾಯೀಸ್ ಮಕ್ಕಳಾಗಿದ್ರೆ ಅಥವಾ ನಿಮ್ಮ ಇನ್ಕಮ್ ಡಿಸೆಂಟ್ ಆಗಿದ್ರೆ ನೀವು ಒಂಬತ್ತು ಮತ್ತೆ ಹತ್ತನೇ ತರಗತಿಗೆ ಕೆಲವೊಂದು ಮಂತ್ಲಿ ಮಂತ್ಲಿ ಫೀಸ್ ನ, ಅದು ಯಾವ ತರ ವಿದ್ಯಾಲಯ ವಿಕಾಸ ನಿಧಿಗೆ ನೀವು ಕೆಲವೊಂದು ಫೀಸ್ ನ ಪೇ ಮಾಡ್ಬೇಕಾಗುತ್ತೆ ಅನ್ನೋ ಒಂದು ಸಿಗ್ನೇಚರ್ ಫಾರ್ಮೆಟ್ ಇರುತ್ತೆ, ಅದಕ್ಕೊಂದು ಸಿಗ್ನೇಚರ್ ಮಾಡ್ಕೊಡ್ಬೇಕಾಗುತ್ತೆ. ಸೊ ಹಾಗೆ ನೀವು ಡಿಸಬಿಲಿಟಿ ಸರ್ಟಿಫಿಕೇಟ್, ನಿಮ್ಮ ಮಕ್ಕಳು ದಿವ್ಯಾಂಗ ಆಗಿದ್ರೆ ನೀವು ಡಿಸಬಿಲಿಟಿ ಸರ್ಟಿಫಿಕೇಟ್ ನ ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಕ್ಯಾಟಗರಿ ಸರ್ಟಿಫಿಕೇಟ್, ನಿಮ್ಮ ಮಗು ಎಸ್ ಸಿ ಅಥವಾ ಎಸ್ ಟಿ ಅಲ್ಲಿ ಕ್ಯಾಟಗರಿಯಲ್ಲಿ ಪ್ರವೇಶ ಬಯಸಿದ್ರೆ S C S T certificate ಕೊಡಬೇಕಾಗುತ್ತೆ. ಹಾಗೆ ಒ ಬಿ ಸಿ ಸರ್ಟಿಫಿಕೇಟ್ ಕೂಡ ಕೊಡಬೇಕಾಗುತ್ತೆ. ಸೊ ಇದು ಇದಿಷ್ಟು ಕೂಡ ನಿಮ್ಮ ಮಗು ನವೋದಯಕ್ಕೆ ಆಯ್ಕೆ ಆಗಿದ್ರೆ ಈಗ ಮುಂಬರುವ ದಾಖಲಾತಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಟೈಮಲ್ಲಿ ಎಷ್ಟು ಡಾಕ್ಯುಮೆಂಟ್ಸ್ ನ ಸಬ್ಮಿಟ್ ಮಾಡೋ ಅವಶ್ಯಕತೆ ಇರುತ್ತೆ, ಆಯ್ತಾ? ಸೊ ಎಲ್ಲ ಡಾಕ್ಯುಮೆಂಟ್ಸ್ ಸರಿಯಾಗಿ ಮಾಡ್ಕೊಳ್ಳಿ. ನಿಮ್ಗೆ ಕೇವಲ ಎಂಟರಿಂದ ಹತ್ತು ದಿನಗಳ ಕಾಲ ಅವಕಾಶ ಇದೆ. ನಿಮ್ಮ ಕನ್ಸರ್ನ್ ಜಿ ಎಂ ಹೋಗಿ ಯಾವುದೇ ಡಾಕ್ಯುಮೆಂಟ್ ಸರಿ ಇಲ್ಲ ಅಂದ್ರೆ ಕರೆಕ್ಟ್ ಆಗೆಲ್ಲ ಮಾಡಿಸ್ಕೊಂಡು ಆದಷ್ಟು ಬೇಗ ಅಡ್ಮಿಷನ್ಸ್ ತಗೊಳ್ಳಿ. ಇಷ್ಟೊತ್ತವರೆಗೆ ನಾನು ನವೋದಯ ದಾಖಲಾತಿ ಪ್ರಕ್ರಿಯೆ ಯಾವ ತರ ನಡೆಯುತ್ತೆ ಅನ್ನೋ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನ ಕೊಟ್ಟಿದ್ದೇನೆ. ನಂಗೆ ತಿಳಿದ ಒಂದು ಚಿಕ್ಕ ಮಾಹಿತಿಯನ್ನ ಒದಗಿಸಿದ್ದೇನೆ. ಇನ್ನೂ ನಿಮ್ಗೆ ಹೆಚ್ಚಿನ ಡೌಟ್ಸ್ ಇದ್ರೆ ಅಥವಾ ಯಾವ್ದಾದ್ರು ಏನಾದ್ರು ಹೆಚ್ಚು ಕಡಿಮೆ ಆಗುತ್ತೆ ಡಾಕ್ಯುಮೆಂಟೇಶನ್ ಅನ್ನೋದಿದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋ ಮಾಹಿತಿಯನ್ನ ನಾನು ನಿಮ್ಮ ಜೊತೆ ಹಂಚ್ಕೋತೇನೆ. ಹಾಗೆ ಆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಐದು ತರಗತಿಗೆ ಓದ್ತಿರುವ ವಿದ್ಯಾರ್ಥಿಗಳಿಗೆ ಅಥವಾ ನಿಮ್ಮ ಫ್ರೆಂಡ್ಸ್ಗೆ ನಮ್ಮ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಕೂಡ ಕೆಲವೊಂದು ಮಾಹಿತಿ ಗೊತ್ತಾಗ್ಲಿ. ಹಾಗೆ ನಮ್ಮಲ್ಲಿ ನೀವು ಏನಾದರೂ ಕೋರ್ಸ್ನ ತಗೋಬೇಕು ಅಂತಿದ್ರೆ ನಮ್ಮ ಅಪ್ಲಿಕೇಶನ್ಸ್ ಡೌನ್ಲೋಡ್ ಮಾಡ್ಕೊಂಡು ನೀವು ಕೋರ್ಸ್ನ ಪರ್ಚೇಸ್ ಮಾಡ್ಬೋದು. ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾವು ಹೆಲ್ಪ್ ಮಾಡ್ತೇವೆ ಯಾವ ತರ ಕೋರ್ಸ್ನ ತಗೋಬೇಕು ಅಥವಾ ಮುಂದಿನ ದಿನಗಳಲ್ಲಿ ನೀವು ಯಾವ ತರ ಸ್ಟಡಿ ಮಾಡಬೇಕು ಅನ್ನೋ ಬಗ್ಗೆ ಒಂದು ಉತ್ತಮ ಮಾಹಿತಿಯನ್ನ ಒಂದು ಉತ್ತಮ ಮಾಹಿತಿಯನ್ನ ನಾವು ತಿಳಿಸಿಕೊಡ್ತೇವೆ. ಸೊ ಇಷ್ಟೊತ್ತವರೆಗೆ ಈ ಮಾಹಿತಿಯನ್ನ ಕೇಳಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.